ಟಿಫನ್ ಟೈಮ್ ಅಲ್ಲಪ್ಪ ಇನ್ನ ಹಾಕಿ
ಹಾಂ, ನಿಮ್ದು ಯಾವುದು ಬ್ರೋ?
ಮನೆ ಕರ್ಕೊಂಡು ಹೋಗಿ ಒಂದು ಪಾದ ಪೂಜೆ ಮಾಡಿಸಿ ಒಂದು ದಾರಿ ಮಾಡ್ತಾರೆ.
ಹಳ್ಳಿ ಟಿ ವಿ.
ಅವ್ರಿಬ್ರಿಗೂ ಅನುಕೂಲ ಅನುಕೂಲ ಮಾಡ, ಅನುಗ್ರಹ ಮಾಡಪ್ಪ, ಬೇಗ ಮಾಡ, ಆಯ್ತು ಟೈಮ್ ಆಯ್ತದೆ, ಮಾಡಪ್ಪ ಟೈಮ್ ಆಯ್ತದೆ.
ನಿಮ್ಮದು? ಶ್ರೀ ವಿಜಯ ಟಿ ವಿ.
ನೀನು ನೀನು ಯೋಚನೆ ಮಾಡ್ಕೊಂಡು ನಿಂತ್ಕೊಂಡ್ರೆ ಒಬ್ಬೊಬ್ರಿಗೆ ಇಷ್ಟೊತ್ತಾದ್ರೆ ಹೆಂಗ್ ಮಾಡೋದು? ನನಗಿನ್ನ ಕೆಲಸಗಳವೆ, ಒಂದೇ ಕೆಲಸನೇ ಕೊಡು, ಆಯ್ತು ಕೊಡಯ್ಯ, ಪಟ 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 ಅಂತ. ನಿಮ್ಮ ಒಬ್ಬರೇ ಬಂದಿದ್ದೀರಾ ನೀವು, ಬೇರೆ ಯಾರು ಬಂದಿಲ್ವಾ? ಮನೆ ಕಂಬಡಿ ಉದ್ದಕ್ಕೆ ಆ ಚೊಂಬೆ ಎತ್ಕೊಬಿಡ್ರಪ್ಪ, ಇವ್ರು ಕುತ್ಕೊಳಕ್ಕಾಗಲ್ವಂತೆ, ಕುತ್ಕೊಳಕ್ಕಾಗಲ್ವಂತೆ. ಒಂದು ಆಶೀರ್ವಾದ ಮಾಡ್ಕೊಡಪ್ಪ, ಆಯ್ತು ಮಾಡಾಯ್ತು, ಮಾಡೇ ಆಯ್ತು, ಯೋ ಟೈಮ್ ಆಯ್ತದೆ. ಒಂದು ಆಶೀರ್ವಾದ ಮಾಡಕ್ಕೆ ಎಷ್ಟೊತ್ತು ಸಮಯ ಬೇಕು ನಿನಗೆ? ಎತ್ತು ಮಾಡು. ನಾನು ಇರೋ ಗಂಟ ನೀನು ಸೇವೆ ಮಾಡ್ತೀನಿ ಕಣಪ್ಪ ಭಗವಂತ ಅಂತ ಕೇಳ್ಕೊ ನೀನು. ಹ್ಮ್ ತೆಗಿಯಪ್ಪ, ಆಯ್ತು ಸಾಕು. ಫೈನಲ್ ಕಾರ್ಡ್ ಬೇರೆ ಇಲ್ಲ ಅಂತ ನಾವು ಅರ್ಧ ಬರ್ಧ ಅದೇ ಅಂತೆ. ಮದುವೆ ಕರ್ಕೊಂಡು ಹೋಯ್ತೀವಿ ಅಂತ ಹೇಳಿ ನಿನ್ ಮುಂದೆ ತಾಲಿ ಕಟ್ಟಿಸ್ತೀವಿ ಕಣಪ್ಪ, ಮದುವೆ ಕರ್ಕೊಂಡು ಹೋಯ್ತೀವಿ ಅಂತ ಕುತ್ಕೊಂಡ್ ಕೇಳಿ. ಏ ಕುತ್ಕೊಳ್ರಿ ಕೇಳಿಕೆ, ಟೈಮ್ ಆಯ್ತದೆ. ಒಂದು ಬುಲ್ಡ ಬುಡಪ್ಪ ಹೇಳ್ತೀನಿ ಸುಮ್ಮನೆ, ನಮ್ಗೆ ಟೈಮ್ ಆಯ್ತದೆ. ನೀನು ನೀನು ಬನ್ನಿ ಮುಂದಕ್ಕೆ, ಇಬ್ಬರು ಕುತ್ಕೊಳ್ಳಿ, ಕುತ್ಕೊಳ್ಳಿ ಮುಂದಕ್ಕೆ. ಎರಡು ಕೈ ಮೇಲೆ ಕೈ ಹಾಕಿ ಕುತ್ಕೋ ಮುಂದಕ್ಕೆ. ನಮಸ್ಕಾರ ಮಾಡ್ಕೊಂಡು. ಏ ತಾಯಿ ಹಿಂಗ್ ಕೈ ಇಟ್ಟು ಹಿಂಗೆ ಅಷ್ಟೊತ್ತಿ ನೋಡ್ಲಿಲ್ಲ, ಕೆಳಗೆ ಮಡ್ಗೋ, ಬಳೆ ಹಿಂದಕ್ಕೆ ತಕೋ. ಕೇಳು, ನನ್ನ ಕೆಲಸ ಆದ್ರೆ ನಾನು ಪಾದ ಪೂಜೆ ಮಾಡಿಸ್ತೀನಿ ಕಣಪ್ಪ, ಕರ್ಕೊಂಡು ಹೋಗ್ತೀನಿ ಅಂತ ಕೇಳು. ಕೊಡಪ್ಪ ಆಯ್ತು, ಕೊಡೋ ಕೊಡೋ, ಹೆಣ್ಮಕ್ಳದ್ದು ಕೊಟ್ಬಿಡು ಆಯ್ತು. ಇನ್ನೇನು ಕೊಡ ಆಯ್ತು, ಟೈಮ್ ಆಯ್ತು. ನನ್ನ ಮಕ ನೋಡ್ಬೇಡ ನೀನು, ಓ ಹೇಳ್ ಕೊಟ್ಬಿಡ್ತಾನೆ ಅಂತ ನನ್ನ ಮಕ ನೋಡ್ತಾನೆ ಅವನು. ಕೊಡ ಕೊಡಪ್ಪ ಆಯ್ತು, ಕೊಡ.
ಏನು ಗುರುಗಳ ಪರ್ಮಿಷನ್ ಬೇಕಲ್ಲ
ನಂದೇನು ಪರ್ಮಿಷನ್ ಇಲ್ಲ, ಕೊಡ ಆಯ್ತು, ಕೊಡಪ್ಪ.
ತಂದೆ.
ಒಂದು ಅರ್ಕೆ ಮಾಡ್ಕೊಳವಾ ಆಗುತ್ತೆ ಮಾಡಿ. ಮೂಲೆ ಮಾಡ್ಬಿಟ್ಟವ್ರೆ ಅಂತ
ಹಾಂ ಹಾಂ ಹಾಂ.
ಇಲ್ಲಪ್ಪ, ಟೈಮ್ ಆಯ್ತು ನಡೀರಿ. ಹಾ ಇನ್ನ ಬೆಳಿಗ್ಗೆ ಟಿಫನ್ನೇ ಕೊಡ್ತಾ ಇದ್ದೀರಾ? ಆಯ್ತು ಬಿಡಿ, ಆಯ್ತು ಬಿಡಿ, ಇವಾಗ ಬಿಡ ಆಯ್ತು, ಚೇಂಜ್ ಮಾಡಕ್ಕೆ ಹೇಳಿ. ಎಷ್ಟು ಟೈಮು? ಏ ಟಿಫನ್ ಟೈಮ್ ಅಲ್ಲಪ್ಪ, ಇನ್ನ ಇನ್ನ ತಿಂಡಿ ಟೈಮೇನೆ ಇವಾಗ. ಅದು ಖಾಲಿ ಆಗ್ಬೇಕಾ ಬೇಡ ಅದು? ಹಾ ಕರೆ ಆ- ಇವಾಗ ನೋಡು, ಕೊಡ್ತಾವ್ರೆ ಆಯ್ತಾ? ನೋಡಿದ್ದಾಯ್ತಲ್ಲ ಅಡುಗೆ ಎಲ್ಲನಾ? ಹಾ, ಬಾ, ಬನ್ನಿ, ಆಯ್ತು, ನಡೀರಿ ನಡೀರಿ, ಆಯ್ತು, ನಡೀರಿ.